ಮಟನ್ ಬಿರಿಯಾನಿ ಕೇವಲ 99, ಚಿಕನ್ ಬಿರಿಯಾನಿ ಕೇವಲ 59, ಮಟನ್ ಚಾಪ್ಸ್ 99, ನಾಟಿ ಕೋಳಿ ಫ್ರೈ ಕೇವಲ 69. ಎಲ್ಲಪ್ಪ ಇದು ಅಂತ ಯೋಚನೆ ಮಾಡ್ತಾ ಇದ್ದೀರಾ? ಹೌದು, ಬೆಂಗಳೂರಿನ ಜೆಪಿ ನಗರದ ಎರಡನೇ ಹಂತದಲ್ಲಿರುವ ಎಲ್,ಐ,ಸಿ ಬಿಲ್ಡಿಂಗ್ ಎದುರು ಇರುವ ಕಾಡೇಗೌಡ ಮಿಲಿಟರಿ ಹೋಟೆಲ್ ತನ್ನ ಮೊದಲನೇ ವರ್ಷ ಯಶಸ್ವಿಯಾಗಿ ಪೂರೈಸಿದೆ. ಮಾಂಸಾಹಾರ ಪ್ರಿಯರಿಗೆ ಅಚ್ಚುಮೆಚ್ಚಾಗಿದೆ ಈ ಕಾಡೇಗೌಡ ಮಿಲಿಟರಿ ಹೋಟೆಲ್ ಮೊದಲನೇ ವಾರ್ಷಿಕೋತ್ಸವ ಹಾಗೂ ಹೊಸ ವರ್ಷದ ಪ್ರಯುಕ್ತ ಡಿಸೆಂಬರ್ 26, 27, 28ರ ದಿನಾಂಕದಲ್ಲಿ ಎಲ್ಲ ಚಿಕನ್ ವೆರೈಟಿ 59, ಮಟನ್ ವೆರೈಟಿ 99, ಬೋಟಿ ತಲೆ ಮಾಂಸ 69, ನಾಟಿ ಕೋಳಿ ವೆರೈಟಿ 69ಕ್ಕೆ ನೀಡುತ್ತಿದೆ. ಈ ಸಂದರ್ಭದಲ್ಲಿ ಹೋಟೆಲ್ ಮಾಲೀಕರು ಮಾತನಾಡಿ, ಕಾಡೇಗೌಡ ಎಂಬುದು ತಮ್ಮ ತಂದೆಯ ಹೆಸರು, ಅವರ ಹೆಸರನ್ನೇ ನಾವು ಈ ಹೋಟೆಲ್ಗೆ ಇಟ್ಟಿದ್ದೇವೆ. ಈ ಹೋಟೆಲ್ ನಮ್ಮ ಎರಡನೇ ಶಾಖೆಯಾಗಿದೆ. ಜೆಪಿ ನಗರದ ಶಾಖೆಯು ಒಂದು ವರ್ಷ ಪೂರೈಸಿದ ಶುಭ ಸಂದರ್ಭದಲ್ಲಿ ಈ ರೀತಿಯ ಆಫರ್ಗಳನ್ನು ನೀಡುತ್ತಿದ್ದೇವೆ. ಒಂದು ವರ್ಷದಿಂದ ಗ್ರಾಹಕರು ನಮ್ಮ ಜೊತೆಗೆ ನಿಂತಿದ್ದಾರೆ. ದೂರ ದೂರದಿಂದ ಬಂದು ನಮ್ಮ ಹೋಟೆಲ್ ಅಡುಗೆಯ ರುಚಿಯನ್ನು ಸವಿದಿದ್ದಾರೆ. ಅವರ ಈ ಪ್ರೀತಿ ಹೀಗೆ ಇರಲಿ, ಅವರಿಗೆಲ್ಲ ನಮ್ಮ ಕೃತಜ್ಞತೆಗಳು ಎಂದು ತಿಳಿಸಿದರು.
ಪೂರೈಸಿದೆ ಅನ್ಸುತ್ತೆ.
ಒಂದು ವರ್ಷ ಆಗಿದೆ ಸರ್.
ಹಾಂ,
ಸ್ಟಾರ್ಟಿಂಗ್ ಬಿಡೋಕ್ಕಾಗಿಲ್ಲ ಆಫರು, ಅದಕ್ಕೆ ಒಂದು ವರ್ಷದ್ದು ಬಿಟ್ಟಿರೋದು ಆಫರ್ ಇದು. ಒಂದು ವರ್ಷ ಮತ್ತು ಹೊಸ ವರ್ಷಕ್ಕೆ ಎರಡು ಸೇರ್ಸಾಗಲಿ ಅಂತ ಹೇಳ್ಬಿಟ್ಟು.
ಕಾಡೇಗೌಡ ಅಂದರೆ ಏನು ಸರ್ ಅದು?
ಸರ್, ಕಾಡೇಗೌಡ ಅಂದ್ರೆ ನಮ್ಮ ತಂದೆ ಹೆಸರು, ಬೇರೆ ಏನಿಲ್ಲ. ನಮ್ಮ ತಂದೆ ಹೆಸರು ನಾವು ನಡೆಸ್ತಾ ಇದ್ದೀವಿ ಹೋಟ್ಲು. ಮುಂಚೆ ಬಸವೇಶ್ವರ ಇತ್ತು, ಇವಾಗ ಇಲ್ಲಿ ಓಪನ್ ಮಾಡಿದ್ವಿ. ಇಲ್ಲಿ ಓಪನ್ ಮಾಡಿ ಒಂದು ವರ್ಷ ಆಯಿತು. ಗ್ರೌಂಡ್ ಫ್ಲೋರ್ ಮಾತ್ರ ಇತ್ತು, ಫಸ್ಟ್ ಫ್ಲೋರ್ ಸೇರಿಸಿ ಇವಾಗ ಓಪನ್ ಮಾಡಿ ಒಂದೂವರೆ ತಿಂಗಳಾಯಿತು ಇವಾಗ.
ಏನೇನು ಏನು ಸ್ಪೆಷಲ್ ಸರ್ ನಿಮ್ಮ ಹೋಟ್ಲಲ್ಲಿ?
ಸರ್, ನಾಟಿ ಸ್ಟೈಲೇ ಸ್ಪೆಷಲ್ಲು. ನಾಟಿ ಸ್ಟೈಲು ಮತ್ತು ನಾಟಿ ಕೋಳಿ ಕುರ್ಮ, ನಾಟಿ ಕೋಳಿ ಮಸಾಲ, ಅದೇ ಫೇಮಸ್ಸು.
ಇವತ್ತು ಆಫರ್ಗಳ ಬಗ್ಗೆ ಏನು ಹೇಳ್ತೀರಾ ಸರ್? 3 ದಿನ ಆಫರ್ಗಳು ಕೂಡ
ಸರ್, ಇವತ್ತು ನೀವೇ ನೋಡಿದ್ದೀರಾ ಆಫರ್ಗಳು ಹೆಂಗಿದೆ ಅಂತ. ಕೊಡೋಕ್ಕಾಗ್ತಾ ಇರಲಿಲ್ಲ, ಕಸ್ಟಮರ್ಸ್ ಎಲ್ಲ ಬೇಜಾರು ಮಾಡ್ಕೊಂಡು ಹೋಗ್ತಾಯಿದ್ದಾರೆ. ಕಸ್ಟಮರ್ಗೆ ನಾವು ಹೇಳ್ಬೇಕು ಅಂದರೆ ನಾನು ಸಾರಿ ಕೇಳಬೇಕಾಗುತ್ತೆ, ಯಾಕೆಂದರೆ ಅಷ್ಟು ಜನ ವಾಪಸ್ ಹೋಗ್ತಾಯಿದ್ದಾರೆ.
ಏನು ಆಫರ್ ಇರೋದು ಸರ್?
ಏನಿಲ್ಲ ಸರ್, 59ಗೆ ಚಿಕನ್ ಬಿರಿಯಾನಿ, ಚಿಕನ್ ಐಟಮ್ ಯಾವುದೇ ತೊಗೊಂಡ್ರು 59 ರೂಪಾಯಿ ಇದೆ. ಪಾರ್ಸಲ್ ರೇಟ್ ಮಾತ್ರ 10 ರೂಪಾಯಿ ಎಕ್ಸ್ಟ್ರಾ ಇದೆ. ನಾಟಿ ಕೋಳಿ ಬಂದ್ಬಿಟ್ಟು 69 ರೂಪಾಯಿ, ಆಮೇಲೆ ತಲೆ ಮಾಂಸ 69, ಆಮೇಲೆ ಬೋಟಿ 69, ಮಟನ್ ಐಟಮ್ ಎಲ್ಲ 99 ರೂಪಾಯಿ. ಆ ರೇಟಲ್ಲಿ ಬಿಟ್ಟಿದ್ದೀವಿ. ಮಸಾಲೆ ಐಟಮ್ ಎಲ್ಲ ಸಹ ನಾವೇ ರೆಡಿ ಮಾಡೋದು. ಎನಿಥಿಂಗ್ ಎಲ್ಲ ಐಟಮು ನಾವೇ ರೆಡಿ ಮಾಡೋದು, ಯಾವುದೂ ತರೋದಿಲ್ಲ. ಅದ್ರಲ್ಲಿ ತರೋದು ಏನಪ್ಪ ಅಂದರೆ ಚಿಕನ್ ಮಸಾಲ ಪೌಡ್ರ್ ಮಾತ್ರ ಒಂದು ಎರಡು ಐಟಮ್ ತರ್ತೀವಿ ಅಷ್ಟೇ, ಮಿಕ್ಕಿದ ಐಟಮ್ ಎಲ್ಲ ನಮ್ಮದೇ.
ಎಲ್ಲ ಹಳೆ ಮೈಸೂರು ಪಾಕ ಸ್ಟೈಲು.
ಹೌದು,
ಗ್ರಾಹಕರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಏನು ಗೊತ್ತಿಲ್ಲ ಸರ್, ಎಲ್ಲ ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ ನಮಗೆ. ಫಸ್ಟ್ ಟೈಮ್ ನಮಗೆ ಈ ಥರ ಅನುಭವ ಆಗಿರೋದು.
ಅನುಭವ.
ಹಂಗಾಗಿ ನಾವು ಏನು ಹೇಳ್ಬೇಕು ಅಂತ ಗೊತ್ತಾಗ್ತಿಲ್ಲ. ಯಾಕೆಂದರೆ ಎಷ್ಟು ಜನ ಬಂದಿದ್ದಾರೆ, ಅವ್ರಿಗೊಂದು thanks ಹೇಳ್ಬೋದು ಅಷ್ಟೇ.
ಈ ಬ್ರಾಂಚ್ ಎಲ್ಲಿ ಮಾಡ್ಬೇಕಂತ ಬೇರೆ?
ಸರ್,
ಬ್ರಾಂಚಸ್ ಏನು ಬೇರೆ?
ಎಲ್ಲೆಲ್ಲಿದೆ?
ಬ್ರಾಂಚಸ್ಸು ಬಸವೇಶ್ವರನಗರಲ್ಲಿ ಇತ್ತು. ಅದನ್ನು ನಮ್ಮವ್ರಿಗೆ ಬಿಟ್ಕೊಟ್ಟಿದ್ದೀವಿ, ಅವ್ರು ಮಾಡ್ತಾಯಿದ್ದಾರೆ. ಇಲ್ಲಿ ಫುಲ್ ನಾವೇ ಇದ್ದೀವಿ. ನಾವು ಇವಾಗ ನೆಕ್ಸ್ಟ್ ಇದು ಆಯ್ತಿದ್ದಂಗೆ, 3 ದಿನ ಆಯ್ತಿದ್ದಂಗೆ ತಿಂಗ್ಳಿಗೆ ಒಂದು ಸತಿ ಮೊದಲನೇ ಶನಿವಾರ, ಅಂದರೆ ಸ್ಟಾರ್ಟಿಂಗ್ ಮೊದಲನೇ ತಿಂಗಳು 1ನೇ ತಾರೀಕಿಂದ ಮೊದಲನೇ ಶನಿವಾರ ಯಾವ್ದು ಬರ್ತದೆ ಆವಾಗ ಪ್ರತಿ ತಿಂಗಳು ಬಿಡಬೇಕು ಅಂತಿದ್ದೀವಿ ನಾವು. ಪ್ರತಿ ತಿಂಗಳೂ ಒಂದು ಆಫರ್ ಇದೇ ಥರನೇ. ಬಟ್ ಏನಪ್ಪ ಅಂದರೆ ರೇಟ್ ಏನು ಒಂದು 10 ರೂಪಾಯಿ 20 ರೂಪಾಯಿ ಏರ್ಫೇರ್ ಆಗ್ಬೋದು, ಮಿಕ್ಕಿದೆಲ್ಲ ಸೇಮ್ ಇದಿರುತ್ತೆ. ತಿಂಗ್ಳಿಗೆ ಒಂದು ಸತಿ ಆಫರ್ ಬಿಡಬೇಕು ಅಂತ ತೀರ್ಮಾನ ಮಾಡಿದ್ದೀವಿ. ನಮ್ಮ ಹೋಟ್ಲಿಗೆ ಬಂದು ಕಸ್ಟಮರ್ಸು ಒಂದು ಸತಿ ರುಚಿ ನೋಡಿ, ಟೇಸ್ಟ್ ನೋಡ್ಬಿಟ್ಟು ಅವರೇ ಅಭಿಪ್ರಾಯಗಳನ್ನ ತಿಳಿಸ್ಬೇಕು. ನಮ್ಮ ಫೋನ್ ನಂಬರ್ ಕೊಟ್ಟಿರ್ತೀವಿ ನಿಮಗೆ, ಅದರಿಂದ ಮಿಸ್ ಕಾಲ್ ಕೊಟ್ಟರೆ ನಾವು ತಿಂಗಳಾಯಿತು ಅಂದರೆ ಅದನ್ನು ಆಫರ್ನ ಅವ್ರಿಗೆ ಇನ್ಫಾರ್ಮ್ ಮಾಡ್ತೀವಿ.
ಎಲ್ಲಿ ಬರುತ್ತೆ ಸರ್ ಲೊಕೇಶನ್?
ಸರ್, ಲೊಕೇಶನ್ ಕರೆಕ್ಟಾಗಿ LIC building, Marenahalli, JP Nagar.